ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಪಿ ಯು ಸಿ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತೈದು ಇನ್ನೇನು ಒಂದು ದಿನ ಕಳೆದರೆ ಮರುದಿನವೇ ದ್ವಿತೀಯ ಪಿ ಯು ಸಿ ಪರೀಕ್ಷೆ. ಅಂದರೆ ಕರ್ನಾಟಕದಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಗಳು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಒಂದರಿಂದ ಆರಂಭವಾಗಲಿದೆ. ಹಾಗಾದರೆ ನಾಳೆ ಅಂತ ಎಕ್ಸಾಮ್ ಪ್ರಾರಂಭವಾಗುತ್ತಾ ಇದೆ. ಹಾಗಾದರೆ ಓದಿದ್ದನ್ನು ಮೂರು ಗಂಟೆಯಲ್ಲಿ ಮೂರು ಗಂಟೆಯಲ್ಲಿ ಬರೆಯುವ ಸಮಯ, ಇದಕ್ಕಾಗಿ ನೀವು ತಯಾರಿಯನ್ನು ಹೇಗೆ ಮಾಡ್ತಿದ್ದೀರಿ, ಹೇಗೆ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿ. ನಾಳೆ ಒಂದು ಪರೀಕ್ಷೆ ಇದ್ದರೆ ನೀವು ಇವತ್ತು ಯಾವ ರೀತಿ ರೆಡಿ ಆಗಬೇಕು, ಯಾವ ರೀತಿ ಎಕ್ಸಾಮ್ ಪಾಸ್ ಆಗಬೇಕು, ಯಾವ ರೀತಿ ಬರೆದ್ರೆ ನೀವು ಟಾಪರ್ ಬರ್ತೀರಾ, ಹಾಗೆ ನೀವು ಓದಿದ್ದನ್ನು ಹೇಗೆ ನೆನ್ಪಿಟ್ಕೊಳ್ಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಪರೀಕ್ಷೆ ಎದುರಿಸುವಂಥ ಹಿಂದಿನ ನಮ್ಮ ತಯಾರಿ ಹೇಗಿರಬೇಕು, ಭಯಮುಕ್ತವಾಗಿ ಪರೀಕ್ಷೆ ಎದುರಿಸುವುದು ಹೇಗೆ, ಅನಗತ್ಯ ಒತ್ತಡವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಏನು ಮಾಡಿದರೆ ಒಳ್ಳೆಯದು ಎನ್ನುವ ಕುರಿತು ಎಲ್ಲವನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ. ದ್ವಿತೀಯ ಪಿ ಯು ಸಿ ಪರೀಕ್ಷೆಗೆ ಈಗಾಗಲೇ ವಿದ್ಯಾರ್ಥಿಗಳು ವರ್ಷವಿಡೀ ತಯಾರಿ ಮಾಡಿರ್ತಾರೆ. ಆದರೆ ಕೊನೆ ಕ್ಷಣದ ತಯಾರಿಯು ನಿಮ್ಮ ಪರೀಕ್ಷಾ ವಿಶ್ವಾಸವನ್ನು ವೃದ್ಧಿಸಲಿದೆ. ಇದಕ್ಕಾಗಿ ಕೊನೆ ಕ್ಷಣದ ತಯಾರಿ ಮಾಡಿಕೊಳ್ಳುವುದು ಒಳ್ಳೆಯದು. ಬನ್ನಿ, ನಿಮ್ಮ ಆರು ವಿಷಯಗಳ ಪಠ್ಯದ ಮುಖ್ಯ ಅಂಶಗಳನ್ನು ಪುನರ್ ಮಾಡಿ ಮಾಡಿಕೊಳ್ಳುವುದು ಒಳ್ಳೆಯದು. ಹೀಗೆ ಓದಿಕೊಂಡು ಹಾಗೂ ಪರೀಕ್ಷೆಗೆ ಬರಬಹುದು ಎನ್ನಬಹುದಾದ ವಿಷಯದ ಪುನರ್ ಮನ ಮನನವು ಪರೀಕ್ಷೆಯನ್ನು ಸುಲಭವಾಗಿಸಲಿದೆ. ಕೊನೆಯ ಒಂದು ಅವಧಿಯಲ್ಲಿ ನೀವು ಏನು ಮಾಡಬೇಕು ಅಂದರೆ, ಹೊಸ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಓದಲು ಹೋಗಲಿಕ್ಕೆ ಹೋಗಬೇಡ್ರಿ. ಇದು ಗೊಂದಲ ಸೃಷ್ಟಿಸಬಹುದು. ಹೊಸ ವಿಷಯವು ಕಠಿಣ ಇಲ್ಲವೇ ಜಟಿಲವಾಗಿದ್ದರೆ ವರ್ಷವಿಡೀ ನೀವು ಗಮನ ಗಮನವನ್ನು ಕೊಟ್ಟು ಓದಿದ ವಿಷಯಗಳ ಮೇಲೆ ನೀವು ಪರಿಣಾಮವನ್ನು ಬೀರಬಹುದು. ಇದು ಮೂರು ಟ್ರಿಕ್ಸ್ ಆಯಿತು. ನಾಲ್ಕನೇ ಟ್ರಿಕ್ಸ್ ಏನು ಮಾಡಬೇಕು ಅಂದರೆ, ಪರೀಕ್ಷೆಯಲ್ಲಿ ನಾವು ಓದಿದ್ದನ್ನು ಬಿಟ್ಟು ಏನು ಬಂದು ಬಿಡಬಹುದು ಎನ್ನುವ ಆತಂಕವನ್ನು ನೀವು ಯಾವತ್ತೂ ಪಡಲಿಕ್ಕೆ ಹೋಗಬೇಡ್ರಿ. ಏಕೆಂದರೆ ಎನ್ ಸಿ ಆರ್ ಟಿ ಗೊತ್ತುಪಡಿಸಿದ ಪಠ್ಯ ಆಧರಿಸಿಯೇ ನಿಮಗೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಆ ಪಠ್ಯ ಆಧರಿಸಿಯೇ ವರ್ಷವಿಡೀ ತರಗತಿಗಳಲ್ಲಿ ಪಾಠಗಳು ನಡೆದಿರುವುದರಿಂದ ಗೊಂದಲ ನೀವು ಮಾಡಿಕೊಳ್ಳಿಕ್ಕೆ ಹೋಗಬೇಡ್ರಿ. ಐದನೇ ಟ್ರಿಕ್ಸ್, ಈಗಂತೂ ಬಹು ಆಯ್ಕೆ ಆಧಾರಿತ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಲಾಗ್ತಾ ಇದೆ. ಇದರಿಂದ ಪರೀಕ್ಷೆಯು ಕೂಡ ಸುಲಭವೇ ಇರುತ್ತೆ. ಆದರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಸರಿಯಾಗಿ ನೀವು ಅರ್ಥ ಮಾಡಿಕೊಂಡು ಸೂಕ್ತ ಉತ್ತರ ನೀಡುವುದಕ್ಕೆ ನೀವು ಯೋಜಿಸಿಕೊಳ್ಳಬೇಕು. ಯಾಕೆಂದರೆ ನೀವು ರಾಂಗ್ ಬರೆದ್ರೆ ಯಾವುದೇ ರೀತಿ ನಿಮಗೆ ಅಂಕಗಳು ಸಿಗೋದಿಲ್ಲ. ನೆಕ್ಸ್ಟ್ ಆರನೇ ಒಂದು ಟ್ರಿಕ್ ಏನಪ್ಪ ಅಂದರೆ, ಪರೀಕ್ಷೆ ಭಯ ಎನ್ನುವುದು ಮನಸ್ಸಿನಿಂದ ತೆಗೆದು ನೀವು ಮೊದಲು ಹಾಕಬೇಕು. ಏನಾಗ್ಬೋದು, ಕೊನೆ ಕ್ಷಣದಲ್ಲಿ ಮರೆತು ಹೋಗ್ಬೋದು ಎನ್ನುವ ಭಯ ಬೇಡವೇ ಬೇಡ. ನೀವು ಯಾವತ್ತಿಗೂ ಥಿಂಕ್ ಮಾಡಬೇಡ್ರಿ. ಮನಃಶಾಸ್ತ್ರಜ್ಞರ ಭಯ ನಿವಾರಣೆಗೆ ಹೇಳಿಕೊಟ್ಟಿರುವಂಥ ಅಂಶಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ನಿರಾಳತೆಯಿಂದ ಪರೀಕ್ಷೆಯನ್ನು ಎದುರಿಸಿ. ಆತ್ಮವಿಶ್ವಾಸ ಎನ್ನುವುದು ನಿಮ್ಮನ್ನು ಗೆಲ್ಲಿಸಬಲ್ಲ ಮಾರ್ಗ ಇದು. ವರ್ಷವಿಡೀ ಓದಿದ್ದೆ ಓದಿದ್ದೇನೆ, ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸಿ ಗೆದ್ದು ಬರುವೆ, ಒಳ್ಳೆಯ ಅಂಕಗಳೇ ಬರಲಿವೆ, ಆಯಾ ವಿಷಯಗಳಲ್ಲಿ ತಯಾರಿ ಮಾಡಿಕೊಂಡಿರುವ ನನಗೆ ಪರೀಕ್ಷೆ ಕಷ್ಟವೇ ಅಲ್ಲ ಎನ್ನುವ ಆತ್ಮವಿಶ್ವಾಸವನ್ನು ಬೆಳೆಸಿಕೊಂಡ್ರೆ ನಿಮ್ಮ ಪರೀಕ್ಷೆಯು ಸುಲಭವಾಗ್ತದೆ.
ನೆಕ್ಸ್ಟ್ ಎಂಟನೆಯ ಟ್ರಿಕ್, ಪರೀಕ್ಷೆಗೆ ಇನ್ನೂ ಎರಡು ದಿನ ಇದೆ ಅಂತ ತಿಳ್ಕೊಳ್ರಿ, ಅಥವಾ ನಾಳೆನೇ ಇದೆ ಅಂತ ತಿಳ್ಕೊಳ್ರಿ. ಹೆಚ್ಚು ರಿಲ್ಯಾಕ್ಸ್ ಆಗಬೇಕು, ನೀವು ವಿಶ್ರಾಂತಿ ಪಡಿಬೇಕು, ಚೆನ್ನಾಗಿ ನಿದ್ದೆ ಮಾಡಿರಿ. ಪರೀಕ್ಷೆ ಮುನ್ನ ದಿನ ಚೆನ್ನಾಗಿ ನಿದ್ರೆ ಮಾಡುವುದರಿಂದ ಪರೀಕ್ಷೆಯನ್ನು ಅತ್ಯಂತ ಸರಳ ಸುಸೂತ್ರವಾಗಿ ಎದುರಿಸಬಹುದು. ಇದು ನಿಮ್ಮ ಮೇಲೆ ಆಗಬಹುದಾದ ಒತ್ತಡವನ್ನು ತಗ್ಗಿಸಲಿಕ್ಕೆ ನೆರವಾಗ್ತದೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಒಂಬತ್ತನೇ ಟ್ರಿಕ್, ಹಿಂದಿನ ದಿನದಂದು ಸ್ನೇಹಿತರೊಂದಿಗೆ, ಕುಟುಂಬದರೊಂದಿಗೆ, ಆತ್ಮೀಯರೊಂದಿಗೆ ಕೆಲ ಹೊತ್ತು ಕಳೀರಿ. ನೀವು ಟೈಮ್ ಸ್ಪೆಂಡ್ ಮಾಡಿರಿ. ಪರೀಕ್ಷೆ ವಿಷಯ ಬಿಟ್ಟು ಬೇರೆಲ್ಲವನ್ನು ಮಾತನಾಡಿ. ಇದು ಒತ್ತಡವನ್ನು ತಗ್ಗಿಸಲಿಕ್ಕೆ ಪ್ರಮುಖ ಮಾರ್ಗ. ಸಿನಿಮಾ ನೋಡೋದು, ದೇವಸ್ಥಾನಕ್ಕೆ ಹೋಗುವುದು, ನಿಮಗೆ ಇಷ್ಟವಾದ ತಾಣದಲ್ಲಿ ಕೆಲವು ಹೊತ್ತು ಕಳೆಯುವುದು ಕೂಡ ಇದರಲ್ಲಿ ಸೇರಿವೆ. ಏಕೆಂದರೆ ಆತ್ಮೀಯ ವಲಯದೊಂದಿಗೆ ನಮ್ಮ ಚಟುವಟಿಕೆ ಇದ್ದಾಗ ಆತ್ಮವಿಶ್ವಾಸ ನಮ್ಮಲ್ಲಿ ತಾನಾಗಿ ಹೆಚ್ಚುತ್ತದೆ. ಕೊನೆಯ ಟ್ರಿಕ್ ಏನಂದರೆ, ಪರೀಕ್ಷೆಗೆ ಏನೇನು ತೆಗೆದುಕೊಂಡು ಹೋಗಬೇಕು ಎನ್ನುವ ಪಟ್ಟಿಯನ್ನು ಈಗಲೇ ಮಾಡಿಕೊಳ್ಳಿ. ಆಯಾ ದಿನಕ್ಕೆ ಬೇಕಾದ ಪ್ರಸಕ್ತ ನೋಟ್ಸ್ ನೀವು ಮಾಡಿಕೊಂಡು ಪ್ರಮುಖ ಅಂಶದ ಹಾಳೆಗಳನ್ನು ಇಟ್ಟುಕೊಂಡು ನಿಗದಿತ ವಿಷಯ ಇರುವುದನ್ನು ಜೊತೆಯಲ್ಲಿ ಕೊಂಡೊಯ್ಯಿರಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.